ನಗರಸಭೆಗೆ ಕಸ ವಿಲೇವಾರಿ ಹಾಗೂ ತ್ಯಾಜ್ಯಗಳ ಸರಬರಾಜಿಗಾಗಿ ನಾಲ್ಕು ವಾಹನಗಳ ಸೇರ್ಪಡೆ. ಗಂಗಾವತಿ: ದಿನದಿಂದ ದಿನಕ್ಕೆ ಗಂಗಾವತಿ ನಗರದಲ್ಲಿ ಹೆಚ್ಚುತ್ತಿರುವ ಜನಸಂಖ್ಯೆ ಹಾಗೂ ಕಸ ಘನ ತ್ಯಾಜ್ಯ ವಸ್ತುಗಳ ಸರಬರಾಜುಗಾಗಿ ನೂತನವಾಗಿ ನಾಲ್ಕು ವಾಹನಗಳನ್ನು ಖರೀದಿಸಲಾಗಿದೆ ಎಂದು ಪೌರಾಯುಕ್ತ ವಿರೂಪಾಕ್ಷಮೂರ್ತಿ ಹೇಳಿದರು. ಅವರು ಶುಕ್ರವಾರದಂದು ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಎರಡು ಟ್ರ್ಯಾಕ್ಟರ್ ಹಾಗೂ ಎರಡು ಮಿನಿ ಲಾರಿಗಳನ್ನು ಖರೀದಿಸಲಾಗಿದ್ದು, ಇದರಿಂದ ನಗರದ ಸ್ವಚ್ಛತೆ ಹಾಗೂ ಸೌಂದರ್ಯೀಕರಣ ಉದ್ದೇಶದಿಂದ ಈ ಹಿಂದೆ ಕ್ರಿಯಾ ಯೋಜನೆಯನ್ನ ರೂಪಿಸಿ ಜಿಲ್ಲಾಧಿಕಾರಿಗಳಿಗೆ ಅನುಮೋದನೆ ಒಪ್ಪಿಗೆ ಸೂಚಿಸಿದ ಹಿನ್ನೆಲೆಯಲ್ಲಿ ಖರೀದಿಸಲಾಗಿದೆ ಎಂದು ಹೇಳಿದರು. ನೂತನ ವಾಹನಗಳ ಚಾಲನೆಗೆ ನಗರಸಭೆಯ ಅಧ್ಯಕ್ಷ ಮೌಲಾ ಸಾಬ್, ಉಪಾಧ್ಯಕ್ಷ ಪಾರ್ವತಮ್ಮ, ದುರ್ಗೇಶ್ ದೊಡ್ಡಮನಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ರಮೇಶ್ ಚೌಡ್ಕಿ ಸೇರಿದಂತೆ ನಗರಸಭಾ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಗರಸಭೆಗೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಫಿಫ್ಟೀನ್ ಫೈನಾನ್ಸು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಫಿಫ್ಟೀನ್ ಫೈನಾನ್ಸ್ಗೆ ಸಂಬಂಧಪಟ್ಟ ಹಾಗೆ ಅನ್ಟೈಡ್ ಗ್ರಾಂಟಲ್ಲಿ ಈ ಒಂದು ವೆಹಿಕಲ್ಸನ್ನು ಖರೀದಿ ಮಾಡಲಾಗಿರ್ತದೆ. ನಮ್ಮದು ಸಿಟಿ ದೊಡ್ಡದಿದೆ, ಸ್ವಲ್ಪ ಗಾರ್ಬೇಜ್ ಜಾಸ್ತಿ ಬೀಳ್ತಾ ಇದೆ. ಎಲ್ಲ ಗಾರ್ಬೇಜ್ ಪಾಯಿಂಟ್ಸನ್ನು ನಾವು ಕ್ಲಿಯರ್ ಮಾಡಲಿಕ್ಕೆ, ಆಮೇಲೆ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಭಾಳಷ್ಟು ನಮಗೆ ವೆಹಿಕಲ್ಸ್ ಅವಶ್ಯಕತೆ ಇತ್ತು. ಅದಕ್ಕೆ ಅನುಗುಣವಾಗಿ ಆ್ಯಕ್ಷನ್ ಪ್ಲಾನ್ನಲ್ಲಿ ಇದನ್ನು ನಾವು ಒಂದು ಆ್ಯಕ್ಷನ್ ಪ್ಲಾನ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಒಂದು ಅನುಮೋದನೆಯನ್ನು ಪಡೆದು ಈ ವೆಹಿಕಲ್ಸನ್ನು ಈ ನಗರಸಭೆಗೆ ತರಿಸಲಾಗಿರ್ತದೆ. ಇದರಿಂದ ನಮ್ಮಲ್ಲಿ ಸಿಟಿಯಲ್ಲಿರುವ ಗಾರ್ಬೇಜನ್ನು ಮಲ್ಕನಮರಡಿಗೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಶೆಡ್ಗೆ ಸಾಗ ಸಾಗಿಸಲು ಮತ್ತು ಸಿಟಿ ಕ್ಲೀನ್ ಮಾಡಲಿಕ್ಕೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಇದರಿಂದ ಈ ವೆಹಿಕಲ್ಸನ್ನು ತರಿಸಲಾಗುತ್ತೆ ಅಂತ ಈ ಮೂಲಕ ನಾನು ತಿಳಿಯಪಡಿಸ್ತೀನಿ.